ಯಾರಿಗೆ ಯಾರಿಲ್ಲವೋ ಅನಾಥೋ ದೈವ ರಕ್ಷಕ ಅಂತ. One who has no God father, ಯೋಚನೆ ಮಾಡಬೇಕಾಗಿಲ್ಲ. ನಿಮ್ಮ ನಿಮ್ಮ ಎಲ್ಲದರಲ್ಲಿ ಲೆಕ್ಕ ಮಾಡ್ಕೊಳ್ಳಿ. ಯಾರಿಗೆ ಗಾಡ್ ಫಾದರ್ ಇಲ್ವೋ ಗಾಡ್ is the father ಅಂತ. ಅಂತಹ ಶ್ರೀರಾಮಚಂದ್ರರ ಒಂದು ಗುಣ ಸರ್ವಭೂಹಿತ ಅಂತ, ಎಲ್ಲ ಜೀವಿಗಳಿಗೆ ಪ್ರಯೋಜನಕಾರಿಯಾಗಿರ್ತಕ್ಕಂಥವ್ರು. ತಾವು ನೋಡಿರ್ತೀರಿ, ಒಂದು ಪ್ರಸಂಗವನ್ನು ಇಲ್ಲೇ ಹೇಳ್ಬಿಟ್ಟಿರ್ತೀನಿ, ಅದನ್ನು ಮುಂದೆ ವಿವರಣೆ ಹೇಳಲ್ಲ. ಇದು ಮೂಲ ರಾಮಾಯಣದಲ್ಲಿ ಇಲ್ಲ. ಹಾಗೆ ಜನಗಳಿಗೆ ರಾಮರ ಮೇಲಿರ್ತಕ್ಕಂಥ ಪ್ರೀತಿ ಪ್ರೇಮ ಮತ್ತು ಪ್ರಾಣಿಗಳ ಮೇಲಿರ್ತಕ್ಕಂಥದ್ದನ್ನು ಆಗಿರ್ತಕ್ಕಂಥ ಒಂದು ಉಪಕತೆ, ಅಪಭ್ರಂಶ ಅಂತ ನನ್ನ ಭಾವನೆ. ಯಾರು ಅನ್ಯಥಾ ಭಾವಿಸಬಾರ್ದು, ಆ ಥರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೂ ಕೂಡ ಮಾಡಿದ್ದಾರೆ ಅನ್ನೋದು ಒಂದು ವಿಚಾರ. ಒಮ್ಮೆ ತಮಗೆಲ್ಲ ತಿಳಿದಿರೋ ಹಾಗೆ ಆ ಸೇತುವೆ ಕಟ್ಟುವಂಥ ಸಂದರ್ಭ ಬರುತ್ತೆ. ಆಗ ಅಳಿಲು ಬಂದು ನನ್ನದೊಂದು ಪುಟ್ಟ ಸೇವೆಯನ್ನು ತೆಗೆದುಕೊಳ್ಳಿ ಅಂತ ಕೇಳುತ್ತೆ. ಆವಾಗ ನೀನೇನು ಮಾಡಬಹುದು ಅಂತ ಅನ್ನೋದನ್ನು ಕೇಳ್ತಾರೆ ಶ್ರೀರಾಮರು ಅಂತ. ಕೇಳಿರೋಕ್ಕೆ ಸಾಧ್ಯವಿಲ್ಲ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಆದರೂ ಕೂಡ ಅದನ್ನು ಅವರು ಆ ರೀತಿಯಾಗಿ ಮಾಡ್ತಾರೆ. ಹಾಗೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಅಲ್ಲಿ ಒಂದು ಡೆಮೋ ಕೊಡ್ತೀನಿ ಅನ್ನತ್ತೆ ಅಳಿಲು. ಏನು ಡೆಮೋ ಕೊಡಪ್ಪ ಅಂತ ಹೇಳುತ್ತೆ. ಅಲ್ಲಿ ಸಮುದ್ರದಲ್ಲಿ ಬೀಳುತ್ತೆ. ಸಮುದ್ರದಲ್ಲಿ ಬಿದ್ದು ಆ ನಂತರ ಮೈಯೆಲ್ಲ ಒದ್ದೆ ಮಾಡಿಕೊಂಡು ಮತ್ತೆ ಮರಳಿನ ಮೇಲೆ ಬೀಳುತ್ತೆ. ಮರಳಿನ ಮೇಲೆ ಹೊರಳಾಡಿ ವಾಪಸ್ ಬಂದು ಆ ಸೇತುವೆ ಮೇಲೆ ತನ್ನ ಮೈಯನ್ನು ಕೊಡುತ್ತೆ. ಕೊಡುವಿದಾಗ ಆ ಮರಳೆಲ್ಲ ಅಲ್ಲಿ ಸೇರ್ಕೊಳ್ಳುತ್ತೆ. ಪ್ಲಾಸ್ಟ್ರಿಂಗ್ ಅಂತೀವಲ್ಲ, ಆ ಥರ ಮಾಡ್ತೀನಿ ಅಂತ. ಇದೇನೋ ಆಯಿತು ಇಷ್ಟು ದೂರ ಓಕೆ ಅಂತ. ಆವಾಗ ಹೇಳ್ತಾನೆ, don't underestimate the power of a small animal ಅಂತ ಅಳಿಲು ಕೇಳುತ್ತೆ. ಏನಂತ, ನಮ್ಮ ಸಂಖ್ಯೆ ಬೇಕಾದಷ್ಟಿದೆ, ನಂದು ಒಂದರಿಂದ ಇಷ್ಟ ಆಯಿತು, ನೀವು ಅಪ್ಪಣೆ ಕೊಟ್ಟರೆ ನಾವು ಪ್ಲಾಸ್ಟ್ರಿಂಗ್ ಮುಗಿಸ್ಬಿಡ್ತೀವಿ ಡೇ ಅಂತ. ಹ್ಞೂ ಅಂತ ಹೇಳ್ತಾರೆ ಶ್ರೀರಾಮರು. ಆಯಿತು ಅಂತೆಲ್ಲ ಅಳಿಲುಗಳು ಬರುತ್ತವೆ, ಸಮುದ್ರ ತುಮಕುತ್ತವೆ, ಮತ್ತೆ ಮರಳ ಮೇಲೆ ಹೊರಳುತ್ತೆ, ಮತ್ತೆ ಬಂದು ಮೈ ಕೊಡುತ್ತೆ, ಮತ್ತೆ ಮಾಡುತ್ತೆ, ಇದಾಗ್ತಿರುತ್ತೆ ಅಂತ. ಇಂತಹ ಸಂದರ್ಭದಲ್ಲಿ ಸೂಪರ್ವಿಷನ್ಗೆ ಬಂದಂಥ ಶ್ರೀರಾಮರು ಅಕಸ್ಮಾತ್, ಇದೆಲ್ಲ ಕೂಡ ಯಾವುದು ರಾಮಾಯಣದಲ್ಲಿ ಇಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಕತೆ ರುಚಿಸ್ಲಿ ಅವರ ಪರಮ ದಯಾಳುತನ ಹೇಗಿತ್ತು ಅನ್ನೋದಕ್ಕೋಸ್ಕರ ಅಂತ ಬಂದಿರತಕ್ಕಂಥ ಒಂದು ಉಪಕಥೆ. ಶಾಸ್ತ್ರಜ್ಞರು ಯಾರು ತುಂಬ ಒಂಥರ ರಾಮಾಯಣವನ್ನ ಆ ಗೌರವ ಭಾವದಿಂದ ಪೂಜ್ಯ ಭಾವದಿಂದ ಇದ್ದರೆ ದಯವಿಟ್ಟು ಈ ಕತೆ ಇಲ್ಲಿಗೆ ಮರೆತು ಬಿಡ್ಬೇಕು, ಮತ್ತೆಲ್ಲೂ ಹೇಳಬಾರ್ದು. ಆದರೆ ರುಚಿಸ್ಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಸೂಪರ್ವೈಸಿಗೆ ಬಂದಂಥ ರಾಮರು ಎಲ್ಲೋ ಒಂದು ಕಡೆ ನೋಡಿ ನಿಂತಿರ್ತಾರೆ. ಒಂದು ಅಳಲಿನ ಬಾಲದ ತುದಿಯಲ್ಲಿ ಇವರ ಕಾಲು ತಾಕ್ಬಿಟ್ಟು ಅದ್ರ ಮೇಲೆ ಒತ್ಕೊಂಡು ನಿಂತು ಬಿಟ್ಟಿರುತ್ತೆ ಅಂತ ಆ ಕಥೆಯ ಭಾಗ. ಪಕ್ಕದಲ್ಲಿರ್ತಕ್ಕಂಥ ಅಳಿಲು ಕೇಳುತ್ತಂತೆ, ಅಲ್ಲ ಕೇಳ್ಕೋಬಾರ್ದ ದೇವ್ರನ್ನ ನೀನು? ಆವಾಗ ಅದು ತೆಗಿತಾರೆ, ಅವರಿಗೆ ಗೊತ್ತಾಗಿಲ್ಲ ಕಾಲು ತಗಲಿರೋದು ಅಂತ. ಆಗ ಈ ತುಳಿಸ್ಕೊಂಡಿರ್ತಕ್ಕಂಥ ಅಳಿಲು ಹೇಳುತ್ತಂತೆ, ಬೇರೆ ಯಾರು ತೊಂದರೆ ಕೊಟ್ಟಿದ್ದಿದ್ರೆ ನಾನು ಶ್ರೀರಾಮನ್ ಕೇಳ್ತಿದ್ದೆ, ಶ್ರೀರಾಮನೇ ತೊಂದರೆ ಕೊಟ್ಟಿರುವಾಗ ಯಾರನ್ನು ಕೇಳಲಿ?
ಪುನಃ ಪುನಃ ಹೇಳ್ತಾ ಇದ್ದೀನಿ, ಈ ಕತೆ ಇಲ್ಲ, ಇದನ್ನು ಯಾರೋ ರುಚಿಸ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ದೇವರ ಮಹಿಮೆಯನ್ನು ಹೇಳುವಂಥ ಸಂದರ್ಭದಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು. ಸರ್ವಭೂಹಿತ ಅಂತಕ್ಕಂಥ ಏನು ಒಂದು 8ನೇ ಗುಣವನ್ನು ವಾಲ್ಮೀಕಿಗಳು ಹೇಳಿದರು, ಅಲ್ಲೇ ಇರತಕ್ಕಂಥದ್ದು. ಇನ್ನು ವಿದ್ವಾಂಸ ಅದೆಲ್ಲ ತಮಗೆ ತಿಳಿದಿರ್ತಕ್ಕಂಥದ್ದು. ಸಮರ್ಥ ಅಂತ ನಾವು ಹೆಸರಿಟ್ಬಿಡ್ತೀವಿ, ಎಷ್ಟೋ ಜನ ಮಕ್ಕಳಿಗೆ ಸಮರ್ಥ ಅಂತ ಹೆಸರಿಟ್ಬಿಡ್ತೀವಿ. ಆ ಸಮರ್ಥ ಅಂತಂದರೆ ಏನು ಅನ್ನೋದನ್ನು ಕೂಡ ವಾಲ್ಮೀಕಿಗಳು ತಮ್ಮ ವಿವರವಾಗಿರ್ತಕ್ಕಂಥದ್ದಲ್ಲಿ ವಿಚಾರದಲ್ಲಿ ಹೇಳ್ತಾರೆ. ಶ್ರೀರಾಮನ ಯೋಧ ಮತ್ತು ನಾಯಕ ಸಾಮರ್ಥ್ಯಗಳು ಸಮರ್ಥ ಮತ್ತು ಸಮರ್ಥನಾಗಿರುವ ಮಹತ್ವವನ್ನು ಪ್ರದರ್ಶಿಸುತ್ತೆ ಅಂತ ಹೇಳಿ ವಾಲ್ಮೀಕಿ ರಾಮಾಯಣದಲ್ಲಿ ಭಾಗ. ಸಡಕ್ ಪ್ರಿಯದರ್ಶನ್ ಅಂತ ಇನ್ನೊಂದು ಗುಣ, ಯಾಕೋ ವಿಚಿತ್ರವಾಗಿದೆಯಲ್ಲ ಅಂತಂತಂದ್ರೆ ಸದಾ ಪ್ರಿಯದರ್ಶಿ, ಯಾವಾಗಲೂ ಆಹ್ಲಾದಕರವಾಗಿರ್ತಕ್ಕಂಥವನು ಅಂತ. ಹಾಗಾಗಿ ಅದೊಂದು ಗುಣವನ್ನ, ಸ್ವಾವಲಂಬಿ, ಆಮೇಲೆ ಕೋಪವನ್ನ ಜಯಿಸಿದಂಥವನು ಶ್ರೀರಾಮರು ಅಂತ. ಇದು ಬಹಳ ಮುಖ್ಯ ಆಗುತ್ತೆ. ಎಲ್ಲ ನೋಡಿ, ಆ ಒಂದು ಕ್ಷಣದ ಕೋಪದಿಂದ ಆಗ್ತಕ್ಕಂಥ ಅನಾಹುತಗಳು ಅಷ್ಟಿಷ್ಟಲ್ಲ. ತಮ್ಮನನ್ನ ಕೇವಲ ಒಂದು ಸಣ್ಣ ಸೈಟಿನ ಅರ್ಧ ಭಾಗಕ್ಕಾಗಿ ತಲೆ ತೆಗೆದು ಬಿಟ್ಟ ಮೇಲೆ ನೋಡಿರ್ತಕ್ಕಂಥದ್ದು ಬೇಕಾದಷ್ಟು ನೋಡಿದಿರಿ. ತಂದೆಯನ್ನು ಕೊಂದಂಥ ವಿಚಾರವನ್ನು ಈಗೊಂದು ವಾರದ ಕೆಳಗೆ ಪೇಪರ್ನಲ್ಲಿ ನೋಡಿದಿರಿ. ಕಿಂಚಿತ್ ಆಸೆಗೋಸ್ಕರ ತಾಯಿಯನ್ನು ಹಿಂಸೆ ಮಾಡಿರ್ತಕ್ಕಂಥದ್ದು ನೋಡಿದಿರಿ. ಕಾಮ ಕ್ರೋಧ ಅಂತ ಬರ್ತಕ್ಕಂಥದ್ರಲ್ಲೆಲ್ಲ ಆ ಕೋಪವನ್ನು ಗೆದ್ದಂಥವ್ರು ಶ್ರೀರಾಮರು. ಒಂದು ಡ್ರಾಮಾ ಸೀನ್ ಚೇಂಜ್ ಆದಂಗೆ ಚೇಂಜ್ ಆಗ್ಬಿಡ್ತು. ಆ ಕ್ಷಣದಲ್ಲಿ ಹೇಳಿದ್ದಾರೆ, ನಾಳೆ ನಿನ್ನ ಪಟ್ಟಾಭಿಷೇಕಪ್ಪ ಅಂತ. ಅಷ್ಟೇ, ಮುಂದೆ ಇದು ಮಂಥರೆ, ಅದೆಲ್ಲ ತಮಗೆ ತಿಳಿದಿರ್ತಕ್ಕಂಥದ್ದು. ಕ್ಷಣದಲ್ಲಿ ಕ್ಷಣಾರ್ಧದಲ್ಲಿ ಚಿತ್ರಣ ಬದಲಾವಣೆ ಆಗ್ಬಿಡುತ್ತೆ. ಅಪ್ಪ, ನೀನು ನಾಳೆ ಬೆಳಗ್ಗೆ ನೀನು ವನವಾಸಕ್ಕೆ ಹೋಗಬೇಕು. ಎಂತಹ ಬೇಕಾಗಿರ್ತಕ್ಕಂಥ ತಯಾರಿಗಳನ್ನು ನಡೆದಿರ್ತಕ್ಕಂಥ ಸಂದರ್ಭ. ಮಾರನೇ ದಿನ ಓತ್ ಟೇಕಿಂಗ್ ಸೆರೆಮನಿ. ಆ ಕ್ಷಣದಲ್ಲಿ ನೀನು ಕಾಡಿಗೆ ಹೋಗು ಅಂತಂದರೆ ಯಾರು ಕೋಪ ಬರೋದಿಲ್ಲ. ನಿರ್ಮಲ ಚಿತ್ತನಾಗಿ ಪಿತೃವಾಕ್ಯ ಪರಿಪಾಲಕರಾಗಿರ್ತಕ್ಕಂಥದ್ದನ್ನು ಹೇಗಿರಬೇಕು ಅಂತಕ್ಕಂಥ ಶ್ರೀರಾಮರು ನಮಗೆ ಅಲ್ಲಿ ಆದರ್ಶಪ್ರಾಯರಾಗಿ ಕಾಣ್ತಾರೆ. ಕೇವಲ ಡ್ರಾಮಾ ಸೀನ್ ಹಿಂಗೆ ಎಳ್ದಂಗೆ ಎಳೆದು ಬಿಡ್ತಾರೆ. ಇಲ್ಲಿ ಒಂದು ಪಟ್ಟಾಭಿಷೇಕದ ಸೀನು, ಇಲ್ಲಿ ಇನ್ನೊಂದು ಎಳೆದಿದ್ದ ತಕ್ಷಣನೇ ಕರ್ಟನ್ನು ವನವಾಸ. ಎರಡರಲ್ಲೂ ಕೂಡ ಸ್ಥಿತಪ್ರಜ್ಞತರಾಗಿದ್ದು ಕಿಂಚಿತ್ತೂ ಕೋಪಗೊಳ್ಳದೆ, ಕಿಂಚಿತ್ತೂ ಕೋಪಗೊಳ್ಳದೆ ಆ ಕೋಪ ಜಯಿಸೋದಿದೆಯಲ್ಲ, ಅದು ಶ್ರೀರಾಮರ ಒಂದು ಬಹಳ ದೊಡ್ಡ ವಿಶಿಷ್ಟವಾಗಿರ್ತಕ್ಕಂಥ ಗುಣ, ವಿಕಿರಣ ಅಂತ. ಅದು ಇನ್ನೊಂದು ಕಡೆ ಇನ್ಯಾವಾಗಲೂ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದು ಇನ್ನೊಂದು ಸಂದರ್ಭ ಯಾವಾಗಾರು ಸಿಕ್ಕಲಿ. ಅಸೂಯೆಯನ್ನು ಪಡೆದಿರ್ತಕ್ಕಂಥದ್ದು ಅದರ ಜೊತೆಗೆ ಸೇರ್ಕೊಳ್ತಾ ಹೋಗುತ್ತೆ, ಅದೇ ಒಂದಿರ್ತಕ್ಕಂಥದ್ದು. ಮತ್ತು ಬಿಭೃತಿ ದೇವಶ್ಚ ಜಠರೋಷಸ್ಯ ಸಂಯುಗೆ.